ನೋಡ್ತೀವಿ ಯಾವ ಥರ ಮಾಡಬೇಕಂತ. ಇನ್ನು ಏನಾದರೂ ಬದಲಾವಣೆ ಕಾರ್ಯಕ್ರಮದಲ್ಲಿ ಈಗ ಮಾಮೂಲಿ ಸಮಿತಿಗಳನ್ನು ಮಾಡ್ತೀವಲ್ಲ, ಅದನ್ನು ನೀವು ಹೇಳಿ ಆಮೇಲೆ ಯಾವ ಥರ ಸಮಿತಿಗಳನ್ನು ಹೋದ ಸತಿ ಯಾವ ಥರ ಸಮಿತಿ ಮಾಡಿದ್ವಿ ಅದೇ ಥರ ಸಮಿತಿಗಳನ್ನು ಮಾಡಿ ಅವ್ರವ್ರಿಗೆ ಜವಾಬ್ದಾರಿಗಳನ್ನು ಕೊಡಬೇಕು. ಕೆ ಆರ್ ಡಿ ಅವರು ಇದು ಇವ್ರು ಹೇಳ್ದಂಗೆ ನೀ ಜಾನುವಾರುಗಳಿಗೆ ನೀರು ಕುಡಿಯೋಕ್ಕೆ ತೊಟ್ಟಿಗಳದ್ದು ಸ್ವಲ್ಪ ಸಮಸ್ಯೆ ಆಯ್ತದೆ, ಅದನ್ನು ರೆಡಿ ಮಾಡಬೇಕಾಯ್ತದೆ. ಹೋದ ಸತಿ ನಾವು ನೋಡ್ದೋ ಅದು ಸುಮಾರು ಎಲ್ಲ ಒಡೆದೋಗ ಒಡೆದೋಗೋ ಸ್ಥಿತಿಲಿದ್ದು ಎಲ್ಲ ನೀರು ನಿಂತಾ ಇತ್ತು, ನೀರು ನಿಂತ್ಕೊತಾ ಇರಲಿಲ್ಲ. ಕುಡಿಯೋ ನೀರ್ದು ಸಮಸ್ಯೆ ಅದನ್ನು ಸರಿ ಮಾಡಬೇಕಾಗಿದೆ. ಅಡಿಷ್ನಲ್ ಟ್ಯಾಂಕರ್ಗಳು ಹೇಳಬೇಕು ಅಥವಾ ಜವಾಬ್ದಾರಿ ತಗೊಳ್ಳೋಂಥವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಕೆಲಸ, ನೀವು ಯಾರ್ಯಾರು ಟ್ಯಾಂಕರ್ಗಳು ವಹಿಸಿದಾರಲ್ಲ ದಯವಿಟ್ಟು ಅವರೆಲ್ಲ ಜವಾಬ್ದಾರಿ ಇರೋಂಥವ್ರನ್ನ ಕಳಿಸ್ಕೊಡಿ. ಅದು ಬಿಟ್ಟರೆ ಇನ್ನೂ ಹೆಚ್ಚಿನ
ಟ್ಯಾಂಕರ್ಗಳು ಡ್ರೈವರ್ ಪ್ರಾಬ್ಲಮ್ ಡ್ರೈವರ್ ಕಣಲ್ಲಿ
ಬೇಕಾಗಿರೋಂಥದ್ದು ಸಾಮೂಹಿಕ ವಿವಾಹದ ಬಗ್ಗೆ. ದಯವಿಟ್ಟು ಎಲ್ಲರೂ ನಿಮ್ ನಿಮ್ಗೆ ಏನೇನು ತೋಚ್ತದೆ ಆ ಥರ ಒಂದು ಪಂಚಾಯತ್ ನಮಗೆ ನನಗೆ ಗೊತ್ತಿಲ್ಲ ಎಷ್ಟಾಯ್ತು ಮದುವೆಗಳು ಸ್ವಾಮಿ ಲಾಸ್ಟ್ ಟೈಮ್ ಹದಿನೇಳ ಹದಿನೇಳು ಹದಿನೇಳೇ ಮದುವೆ ಆಗಿದ್ದಂಥದ್ದು. ಈ ಸತಿ ಜಾಸ್ತಿ ಮಾಡಬೇಕು. ಆದಷ್ಟು ಎಲ್ಲರೂ ಪ್ರಯತ್ನ ಪಡೋದ ಯಾರ್ಯಾರು ಎಲ್ಲ ಪಂಚಾಯತಿಗಳಲ್ಲಿ ಅಥವಾ ನಮ್ಮ ಬರೀ ನಮ್ಮ ಊರ್ದು ನಮ್ಮ ತಾಲೂಕದೇ ಅಂತಲ್ಲ ಎಲ್ಲ ಕಡೆಯಿಂದನೂ ಬರಲಿ, ಬಂದ ಬಂದು ಇಲ್ಲಿ ಸಾಮೂಹಿಕ ಮದುವೆಯಲ್ಲಿ ಮದುವೆಯಲ್ಲಿ ಭಾಗವಹಿಸಲಿ ಅನ್ನೋದು ನನ್ನ ನಂದಾದರೂ ಆಸೆ. ಹೇಳ್ತೀವಿ ಅವಾಗ ಎಲ್ಲ.
ಜಾತ್ರೆ ಅಂದರೆ ಈ ಭಾಗದಲ್ಲಿ ಅಂದರೆ ಟಿ ನರಸೀಪುರ, ಬನ್ನೂರು, ನಮ್ಮ ಕೆ ಆರ್ ಪೇಟೆ, ಚನ್ನರಾಯಪಟ್ಟಣ, ರಾಮನಗರ, ತುಂಬ ದೂರ ದೂರದಿಂದ ದನಗಳನ್ನ ಹೊಡ್ಕೊಂಡು ಇಲ್ಲಿ ಬೇಬಿ ಬೆಟ್ಟದ ಜಾತ್ರೆ ಅಂದರೆ ಏನೋ ಒಂದು ಹೆಮ್ಮೆ. ನಮ್ಮ ಹೇಮಗಿರಿ ಮತ್ತು ಚುಂಚನಕಟ್ಟೆ ಎರಡೂ ಜಾತ್ರೆಗಳಲ್ಲಿ ಪ್ರೈಸ್ ಇಲ್ಲ, ಬರೀ ಹೊಡ್ಕೊಂಡು ಹೋಗ್ಬೇಕು, ಮೇಯಿಸ್ಕೋಬೇಕು, ಪ್ರದರ್ಶನಕ್ಕೆ ಮಾರಾಟ ಮಾಡಬೇಕು, ಬರಬೇಕು. ಆದರೆ ಬೇಬಿ ಬೆಟ್ಟದ ಜಾತ್ರೆ ಯಾಕೆ ಅಂತಂದರೆ ಇಲ್ಲಿ ಚಿನ್ನ ಪ್ರೈಸ್ ಕೊಡ್ತಾರೆ. ದಯಮಾಡಿ ಅದಕ್ಕೆ ಜಾತ್ರೆಗೆ ತುಂಬ ಒತ್ತು ಕೊಡಬೇಕು ಅಂತ ಹೇಳಿ. ಅದ್ರ ಜೊತೆಗೆ ನೋಡೋದಂದ್ರೆ ವಸ್ತು ಪ್ರದರ್ಶನಗಳು, ಆಯಾ ರೈತಾಪಿ ವರ್ಗದವರಿಗೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಎಲ್ಲ ಯಾವ್ಯಾವ ರೀತಿ ಬೆಳೆಗಳನ್ನ ಒಂದು ಸ್ವಲ್ಪ ಹೋದ ಹೋದ ಸರಿಗಿನ್ನ ಈ ಸರಿ ತುಂಬ ವಿಭಿನ್ನವಾಗಿ ಮಾಡಬೇಕು. ನೀವು ಕಳೆದ ಬಾರಿ ಏನಾಗ್ತದೆ, ಒಂದೆರಡು ಪೈರು ತರ್ತೀರಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲ್ಲ, ಸುಮ್ಮನೆ ಎಲ್ಲೋ ಹೋಗಿರ್ತೀರಿ, ಬರ್ತಾರೆ, ಸುಮ್ಮನೆ ನೋಡ್ಕೊತಾರೆ, ಹೋಗ್ತಾ ಇರ್ತಾರೆ. ಅದ್ರ ಬಗ್ಗೆ ಮಾಹಿತಿ ನೀಡಬೇಕು ರೈತರಿಗೆ. ಯಾವ ಬೆಳೆ ಮಿಶ್ರ ಬೆಳೆ ಯಾವ ರೀತಿ ಬೆಳಿಬೇಕು, ತೋಟ ಅದರ ಯಾವ್ಯಾವ ಎಷ್ಟೆಷ್ಟು ವರ್ಷಕ್ಕೆ ಫಲ ಕೊಡುವಂಥ ಸಸ್ಯಗಳಿಗೆ ಯಾವ ರೀತಿ ಔಷಧವನ್ನು ಔಷಧಿಗಳನ್ನು ಸಿಂಪಡಿಸಬೇಕು, ಯಾವ ರೀತಿ ಔಷಧಿ ಹಾಕಿದ್ರೆ ನಾವು ಯಾವ ರೀತಿ ಫಲ ತೆಗೆದುಕೊಂತ ರೈತರಿಗೆ ನಮ್ಮ ನಮ್ಮ ಭಾಗದ ರೈತರುಗಳಿಗೆ ಅದು ತುಂಬ ಅವಶ್ಯಕ. ಯಾಕೆ ಅಂತಂದರೆ ರೈತರು ಯಾವುದನ್ನು ನಂಬ್ಕೊಂಡು ಬಂದಿರ್ತಾರೆ, ಭೂಮಿ ನಂಬ್ಕೊಂಡು ಬದುಕಿರ್ತಾರೆ. ಆದ್ದರಿಂದ ದಯಮಾಡಿ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಅತಿ ಹೆಚ್ಚು ಅದನ್ನು ಗಮನ ವಹಿಸಬೇಕು. ಹಾಗೆ ಈಗ ನಾವು ನೋಡ್ದಂಗೆ ಗಂಟು ರೋಗ ತುಂಬ ಬರ್ತಾ ಇದೆ ಪಶುಸಂಗೋಪನೆ.
ಇಲಾಖೆ ದಯಮಾಡಿ ಅದನ್ನ ಗಮನದಲ್ಲಿಟ್ಕೊಂಡು ವ್ಯಾಕ್ಸಿನೇಷನ್ ಪ್ರತಿಯೊಂದು ಹಸುಗೂ ಅದನ್ನ ನೋಡಿ ಕಡ್ಡಾಯವಾಗಿ ವ್ಯಾಕ್ಸಿನೇಷನ್ ಆದಮೇಲೆ ಅದನ್ನ ತಂದು ಗಂಟು ರೋಗವನ್ನು ಆದಷ್ಟು ಕಡಿಮೆ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತಿದ್ದೀನಿ. ಹಾಗೆ ಅರಣ್ಯ ಇಲಾಖೆ ದಯಮಾಡಿ ನಮ್ಮ ಭಾಗದಲ್ಲಿ ತುಂಬಾ ಚಿರತೆಗಳ ಕಾಟ ಹಾವಳಿ ತುಂಬಾ ಜಾಸ್ತಿ ಇದೆ. ಈ ನಿನ್ನೆ ಮೊನ್ನೆ ಈ ಮೂರು ದಿವಸದಿಂದ ನಮ್ಮ ಮಠದ ಒಂದು ಕರು ಚಿರತೆ ಕಣ್ಣು ಮುಂದೆನೆ ಮಧ್ಯಾಹ್ನ ಒಂದು ಒಂದು ಮೂರು ಗಂಟೆ ಆಗಿತ್ತು. ಮಧ್ಯಾಹ್ನ ಮೂರು ಗಂಟೆ ನಾವು ಎಲ್ಲ ಅಲ್ಲೇ ನಿಂತಿದ್ದು, ಬಂದು ಎತ್ಕೊಂಡು ಹೊರಟೇ ಹೋಯ್ತು. ಏನು ಮಾಡೋಕ್ಕಾಗಲ್ಲ. ಹಾಗೆ ರೈತರು ಯಾಕೆ ಅಂತಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ ದನ ಕರುಗಳಿಗೆ. ಬಂದ್ಬಿಟ್ಟು ಏನಾದ್ರೂ ಸ್ವಲ್ಪ, ಯಾಕೆಂದ್ರೆ ಹಸಿರು ಮನುಷ್ಯ ಸಹ ಹೊಟ್ಟೆ ಹಸಿದ್ರು ತಾನೇ ಯಾರು ತಡ್ಕೊಳಕ್ಕಾಗಲ್ಲ, ಮನುಷ್ಯನೂ ತಡೆಯಕ್ಕಾಗಲ್ಲ, ಹಂಗೆ ಪ್ರಾಣಿಗಳು ಸಹ ಹಂಗೆ ಏನು ಮಾಡೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಯಾವ ಪರಿಹಾರನೂ ನಾವು ಕೊಡಕ್ಕಾಗಲ್ಲ. ಆದ್ರಿಂದ ದಯಮಾಡಿ ಅದ್ರ ಕಡೆ ಹೆಚ್ಚು ಗಮನ ವಹಿಸಿ ಮದ್ದುಗಳು ಏನೇನು ಹಾಕ್ಬೇಕು ನೋಡ್ಕೊಂಡು ಸ್ವಲ್ಪ ಆದಷ್ಟು ಸಿಬ್ಬಂದಿ ಬೆಟ್ಟದ ಮೇಲೆ ಹಾಕಿ ಆ, ಏನು ರಕ್ಷಿಸುವಂತ ಕೆಲಸಗಳು ಮಾಡಬೇಕು. ಹಾಗೆ ಜಾತ್ರೆಗಿನ್ನ ಮುಂಚೆ ನೀವು ಅರಣ್ಯ ಇಲಾಖೆಯವರು ಇಲ್ಲಿ ಇರಲೇಬೇಕು. ಯಾಕೆ ಅಂತಂದ್ರೆ ಇಲ್ಲಿ ಗಂತು ಮಾಡಕ್ ಬಂದಂತ ರೈತರುಗಳು ಮರಗಳನ್ನ ಕಡಿತಾವ್ರೆ. ಈಗ ನೋಡ್ಕೊ ಬನ್ನಿ, ಆ ರೋಡಲ್ಲಿ ಬಂದು ಆ ಮೂರು ಮರ ಕಡ್ದಾಕ್ಬಿಟ್ಟವ್ರೆ. ಯಾಕೆಂದ್ರೆ ಸಸಿಗಳು ಒಂದ್ಸರಿ ಭೂಮಿಗೆ ನೆಡೆದ್ಮೇಲೆ ಅದು ಮರ ಆಗ್ಬೇಕಂದ್ರೆ ಎಷ್ಟೋ ವರ್ಷ ಬೇಕು. ಇವತ್ತು ಬೇಬಿ ಬೆಟ್ಟ ಜಾತ್ರೆ ಯಾಕೆ ಅಂತಂದ್ರೆ ದನ ಕರು ಕಟ್ಟಾಕಕ್ಕೆ ನೆರಳೈತೆ ಅಂತ. ಎಲ್ಲೂ ಇಲ್ಲ, ನೀವು ಶಾಮಿಯಾನ ಹಾಕಿಸ್ಕೋಬೇಕು, ದನ ಕಟ್ಟಾಕ್ಬೇಕು. ಬೇಬಿ ಬೆಟ್ಟ ಜಾತ್ರೆಯಲ್ಲಿ ಶಾಮಿಯಾನ ಹಾಕ್ಸಂಗೆ ಇಲ್ಲ, ಯಾಕೆಂದ್ರೆ ಮರಗಳೇ ಅದಕ್ಕೆ ನೆರಳನ್ನು ಒದಗಿಸ್ತಾ ಇದಾವೆ. ಹಾಗಾಗಿ ನಾವು ಆ ಮರಗಳನ್ನ ಸಂರಕ್ಷಣೆ ಮಾಡ್ಲೇಬೇಕು. ಯಾಕೆಂದ್ರೆ.
ಪಾಂಡವಪುರ ತಾಲೂಕು ಬೇಬಿ ಬೆಟ್ಟದಲ್ಲಿ ಭಾರೀ ದನಗಳ ಜಾತ್ರಾ ಮಹೋತ್ಸವ ಫೆಬ್ರವರಿ ಇಪ್ಪತ್ತಾರರಿಂದ ಆರಂಭವಾಗಲಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಜಾತ್ರೆ ಆಚರಿಸಲಾಗುವುದು. ಅಧಿಕಾರಿಗಳು ಕುಡಿಯುವ ನೀರು, ಸ್ವಚ್ಛತೆ, ಜಾನುವಾರುಗಳಿಗೆ ಮೇವು ಪೂರೈಕೆ ಸೇರಿದಂತೆ ಸಕಲ ಸಿದ್ಧತೆ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕಂತೇಳಿ ಮೇಲ್ಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಸೂಚಿಸಿದರು. ಇದೇ ವೇಳೆ ಮಾರ್ಚ್ ಎರಡರಂದು ಉಚಿತ ಸರಳ ಸಾಮೂಹಿಕ ಕಾರ್ಯಕ್ರಮ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ನೂತನ ವಧುವರರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಅಲ್ಲದೆ ಮಾರ್ಚ್ ನಾಲ್ಕರಂದು ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ನಡೆಯಲಿದ್ದು, ಉತ್ತಮ ರಾಸುಗಳ ಆಯ್ಕೆ ಕೂಡ ಅವತ್ತು ನಡೆಯಲಿದೆ. ಹಾಗಾಗಿ ರೈತರು, ಸಾರ್ವಜನಿಕ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ ಶ್ರೀಮಠದ ಶ್ರೀ ಶಿವಬಸವ ಸ್ವಾಮೀಜಿ, ಈ ಬಾರಿ ವಿಭಿನ್ನ ರೀತಿಯಲ್ಲಿ ಬೇಬಿ ಬೆಟ್ಟದ ಜನಗಳ ಜಾತ್ರಾ ಮಹೋತ್ಸವ ಆಚರಿಸೋಣ. ಅಲ್ಲದೆ ಅಧಿಕಾರಿಗಳು ಖುದ್ದು ಜಾತ್ರೆಯಲ್ಲಿ ಭಾಗವಹಿಸುವ ಮೂಲಕ ಎಲ್ಲ ಸೌಲಭ್ಯಗಳನ್ನ ಸರಿ ಸರಿ ಸರಿದೂಗಿಸುವಂತೆ ಮನವಿ ಮಾಡಿದ್ರು. ಅಲ್ಲದೆ ಚಿರತೆ ಹಾವಳಿ ಬೇಬಿ ಬೆಟ್ಟದಲ್ಲಿ ಹೆಚ್ಚಾಗಿದ್ದು, ಅರಣ್ಯ ಅಧಿಕಾರಿಗಳು ಬೋನ್ ಇಡೋ ಮೂಲಕ ಆ ಚಿರತೆ ಹಾವಳಿನ ತಪ್ಪಿಸಬೇಕು. ಇಲ್ಲಾಂದರೆ ಜಾತ್ರೆ ಬರುವಂಥ ರೈತರು, ಸಾರ್ವಜನಿಕರಿಗೆ ಭೀತಿ ಆವರಿಸಲಿದ್ದರಿಂದ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಸಭೆಯಲ್ಲಿ ತಹಶೀಲ್ದಾರ್ Santosh, E O Lokesh Murthy, B O Ravikumar, taluk ರೈತ ಸಂಘ ಅಧ್ಯಕ್ಷ ಕೆನ್ನಾಡ್ ವಿಜಯಕುಮಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಟಿ ಗೋವಿಂದೇಗೌಡ, ಸರ್ವೋದಯ ಕರ್ನಾಟಕ ಪಕ್ಷದ ತಾಲೂಕು ಅಧ್ಯಕ್ಷ ಕ್ಯಾತ್ನಳ್ಳಿ ದಯಾನಂದ್ ಸೇರಿದಂತೆ ಇತರರಿದ್ದರು.